ವೇದಿಕೆ ಮೇಲಿರುವ ಹಿರಿಯರೇ, ಆತ್ಮೀಯರೇ ಮತ್ತು ಸಮ್ಮೇಳನದಲ್ಲಿ ಭಾಗವಹಿಸಿರುವ ಸಾಹಿತ್ಯಾಸಕ್ತರೇ, ರಾಜಶೇಖರ ಅಂಗಡಿ ನೆನಪಿನಲ್ಲಿ ನಡೆಯುವ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಂಗೆ ಭಾಳ ಖುಷಿ ಆಗ್ತಾ ಇದೆ. ಅದಕ್ಕಾಗಿ ಸಾಹಿತ್ಯ ಪರಿಷತ್ತಿನ ನಮ್ಮ ಪದಾಧಿಕಾರಿಗಳಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ಕನ್ನಡ ಪರ ಕಾರ್ಯಕ್ರಮ ಹೋರಾಟ ಅಂದರೆ ನೆನಪಾಗೋದೇ ನಮಗೆ ರಾಜಶೇಖರ ಅಂಗಡಿ. ಸೊ ಆ ನೆನಪಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡೋದು ತುಂಬ ಸ್ತುತ್ಯಾರ್ಹ ಅಂತ. ಕೊಪ್ಪಳ ತಾಲೂಕಿನ ನೆಲ ಜಲ ಸ್ಥಿತಿಗತಿ ಬಗ್ಗೆ ಮಾತಾಡಲಿಕ್ಕೆ ಸಂಘಟಕರು ಹೇಳಿದ್ದಾರೆ. ಈ ವರ್ತಮಾನ ಸ್ಥಿತಿ ಹೇಗಿದೆ ಅಂದರೆ ನಾವು ಒಂದು ತಾಲೂಕನ್ನು ತಗೊಳ್ಳೋ ಅಗತ್ಯನೇ ಇಲ್ಲ. ಫಾರ್ ಎಕ್ಸಾಂಪಲ್, ಕೊಪ್ಪಳ ಬದಲು ನೀವು ಯಲಬುರ್ಗಾ ಅಂತ ತಗೊಂಡ್ರೆ ಅದೇ ಸಮಸ್ಯೆಗಳು ಅಲ್ಲಿ ಇದೆ. ನಮ್ಮ ಕರ್ನಾಟಕ ಏಕೆ ದಕ್ಷಿಣ ಕರ್ನಾಟಕ ಅಲ್ಲ, ಭಾರತದ ಎಲ್ಲ ಸ್ಥಿತಿಗಳು ಹಾಗೆ ಆಗಿದೆ ಈಗೆಲ್ಲ, ವಿಶೇಷವಾಗಿ ಪರಿಸರದ ಸ್ಥಿತಿ ಬಂದಾಗೆ. ಕೊಪ್ಪಳದ ಬದಲು ನಾವು ಬೇರೆ ಊರು ತಗೊಂಡಾಗ ಆ ಊರು ಚೇಂಜ್ ಆಗ್ತದೆ. ಮತ್ತು ನದಿ ನಮ್ಮಲ್ಲಿ ತುಂಗಭದ್ರಾ ಇದೆ, ಅಲ್ಲಿ ಇನ್ನೊಂದು ನದಿ ಇರ್ತದೆ. ಈ ಥರ ಹೆಸರನ್ನು ಬದಲಾಯಿಸಿದರೆ ಸಮಸ್ಯೆಗಳ ಮೂಲ ಒಂದೇ ಥರ ಇದೆ. ನಾವೆಲ್ಲರೂ ಅನುಭವಿಸ್ತಿರುವ ಸಂಕಟ ಒಂದೇ ಥರದ್ದೇ ಇದೆ. ಹಾಗೆಂದು ಅದಕ್ಕೆ ಪರಿಹಾರನ ಇಲ್ವಾ? ಖಂಡಿತ ಇದೆ. ಕಳೆದ 4-5 ವರ್ಷಗಳ ಹಿಂದೆ ನಾವೆಲ್ಲ ತುಂಬ ಪಾಪ್ಯುಲರ್ ಆಗಿರೋ ಒಂದಷ್ಟು ಫೋಟೋಗಳನ್ನು ನೋಡ್ತಾ ಇದ್ವಿ. ಏನಂದರೆ ಗವಿಮಠ ಶ್ರೀಗಳು ಖುದ್ದಾಗಿ ದೋಣಿಯಲ್ಲಿ ಹೋಗಿ ಕಳೆ ತೆಗಿತಾ ಇರ್ತಕ್ಕಂಥದ್ದು. ಅದು ಪೇಪರ್ನೇ ಪಬ್ಲಿಷ್ ಆದಾಗ ನನಗೆ ಬೇರೆ ಬೇರೆ ಊರಿಂದ ನನಗೆ ಗೊತ್ತಾಯಿತು, ಫೋನ್ಗಳು ಬಂದು, ಒಬ್ಬ ಸ್ವಾಮಿಗಳು ಈ ಥರದ್ದು ಒಂದು ಕೆಲಸ ಮಾಡೋಕ್ಕೆ ಸಾಧ್ಯನಾ? ಎಲ್ಲ ಧಾರ್ಮಿಕತೆ ಅಥವಾ ಗೋಷ್ಠಿ ಗೀಷ್ಠಿ ಈ ಥರದ್ದು ಮಾಡ್ತಕ್ಕಂಥ ಸ್ವಾಮಿಗಳು ಈ ಹಿರೇಹಳ್ಳ ಶುದ್ಧತೆಯನ್ನು ಯಾಕೆ ಅವ್ರ ಕೈಗೆತ್ತಿಕೊಂಡ್ರು ಅಂತೇಳಿ ಅದಕ್ಕೆ ಆದ ಒಂದು ಅವರ ನಿಲುವಿದೆ. ಗವಿಮಠ ಸ್ವಾಮಿಗಳ ಬಗ್ಗೆ ನಮ್ಗೆ ಗೊತ್ತಿದೆ. ಅವರ ಆ ಒಂದು ಕೆಲಸದಿಂದ ಅನೇಕ ಕೆರೆಗಳು ಮತ್ತೆ ಜೀವಂತ ಆಲ್ಮೋಸ್ಟ್ ಆಲ್ ಸತ್ತೇ ಹೋಗಿದ್ವು ಎಷ್ಟೊಂದು ಕೆರೆಗಳು. ಮತ್ತೆ ಆ ಊರಿಂದ ನಮ್ಮ ಕಾಮನೂರು ಅಥವಾ ಯಲಬುರ್ಗಿ ತಾಲೂಕಿನ ಕಲ್ಬಾವಿ ಕೆರೆ, I think ಅವೆಲ್ಲವೂ ಮತ್ತೆ ಜೀವ ಪಡೆದಿದ್ದು ಗವಿಮಠ ಶ್ರೀಗಳ ಒಂದು ಆ ಒಂದು ಕೆರೆಯ ಒಂದು ಕಾಳಜಿಯಿಂದಾಗಿ. ಸೊ ಜನರು ಸಹಕಾರ ಕೊಟ್ಟರು, ಅದು ನಾವು ಗಮನಿಸಬೇಕಾದ ವಿಚಾರ. ಆದರೆ ಈಗ ಹಿರೇಹಳ್ಳ ಮತ್ತೆ ಯಾವ ಸ್ಥಿತಿಲಿದೆ ಅಂತ ನಮಗೆ ಗೊತ್ತಿದೆ. ಅಕ್ರಮ ಮರಳು ಸಾಗಣೆ ನಡೀತಾನೆ ಇದೆ, ಅದು ಯಾರು ತಡಿಬೇಕು ಅನ್ನೋದು ಗೊತ್ತಾಗ್ತದೆ. ಸೊ ತುಂಗಭದ್ರಾ ನದಿ ಬಗ್ಗೆ ನಾವು ಹೇಳ್ಬೇಕಂದಾಗೆ ಜಲದ ಬಗ್ಗೆ, ಅದಂತೂ ಒಂದು ಕಡೆ ಹೂಳಿನ ಪ್ರಮಾಣ ಜಾಸ್ತಿಯಾಗಿ ಸಂಗ್ರಹಣೆ ಕಡಿಮೆ ಆಗ್ತಾ ಇದೆ. ಇನ್ನೊಂದು ಕಡೆ ಆ ನದಿ ನೀರು ನಿಂತ್ಕೊಳ್ಳೋದು ಬಂದು ನಮ್ಮ ಕೊಪ್ಪಳ ತಾಲೂಕಿನಲ್ಲಿ. ಆದರೆ ಆ ಹಿನ್ನೀರಿದೆಯಲ್ಲ, ಅಲ್ಲಿ ಸೇರ್ತಕ್ಕಂಥ ಕಲುಷಿತ ಇದೆಯಲ್ಲ, ಮಾಲಿನ್ಯ ತುಂಬ ಕಳವಳಕಾರಿ. ಯಾರೂ ಅದು ಗಮನಿಸ್ತಾನೆ ಇಲ್ಲ. ಆ್ಯಕ್ಚುಲಿ ನೀವು ಮಳೆಗಾಲದಲ್ಲಿ ನೋಡ್ಬೋದು, ಈ ಫ್ಯಾಕ್ಟ್ರಿಗಳು ನೇರವಾಗಿ ಯಾವುದೇ ಸಂಸ್ಕರಣೆ ಮಾಡದೆ ಮಾಲಿನ್ಯವನ್ನು ನದಿಗೆ ನೇರವಾಗಿ ಬಿಡ್ತಾರೆ. ಆ ಟೈಮಲ್ಲಿ ಗ್ರೀನ್ ಆಗುತ್ತೆ, ಪೇಪರಲ್ಲಿ ಒಂದೆರಡು ಸಲ ಸುದ್ದಿ ಆಗುತ್ತೆ ಅಷ್ಟೇ, ಓ ಹಸಿರು ಆಯಿತು ನದಿ ನೀರು ಅಂತ. ಏನಾಯಿತು ಮುಂದೆ, ಮತ್ತೆ ಮುಂದಿನ ವರ್ಷ ಆಗುತ್ತೆ. ಈ ಥರದ್ದು ಒಂದು ಕಾಳಜಿಗಳನ್ನು ನಾವು ನೋಡಬೇಕಾಗತ್ತೆ. ಪರಿಸಂರಕ್ಷಣೆ ಸರಿ ಅನ್ನೋದು ಒಂದು ದೊಡ್ಡ ಯುದ್ಧ ಆಗಿದೆ ಈಗ. ಅದರ ಭಾಗವಾಗಿ ಕಳೆದ ತಿಂಗಳು ಕೊಪ್ಪಳದಲ್ಲಿ ಬೃಹತ್ ಪ್ರತಿಭಟನೆ ನಡೀತು. ನಾವು ಚಳುವಳಿ ಪ್ರತಿಭಟನೆ ಅಂತೀವಿ, ಬಟ್ ನನಗೆ ಡೌಟ್ ಇದೆ, ನಾವು ಪ್ರತಿಭಟನೆ ಅನ್ಬೇಕು ಅಥವಾ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳಿಗಾಗಿ ನಡೆಸುವ ಯುದ್ಧ ಅನ್ಬೇಕು ಅನ್ನೋದು. ನಾವೇನು ಇನ್ನೊಂದು 20 ವರ್ಷ 30 ವರ್ಷ ಇರ್ತೀವಿ, ಹೋಗ್ಬಿಡ್ತೀವಿ. ಬಟ್ ನಮ್ಮ ಮುಂದಿನ ಪೀಳಿಗೆ ಅದನ್ನು ಯಾವ ಥರ ನಾವು ಭೂಮಿ ಬಿಟ್ಟುಕೊಟ್ಟು ಹೋಗ್ತೀವಿ ಅನ್ನೋದೇ ನಮ್ಗೆ ಮುಖ್ಯವಾದದ್ದು. ಹಾಗಾಗಿ ಒಂಥರ ಯುದ್ಧದ ಉಪಾಧಿಯಲ್ಲಿನೇ ಮಾಡಬೇಕು. ಜನಪ್ರತಿನಿಧಿಗಳು ನಾವು ಅವ್ರ ಬಗ್ಗೆ ಪ್ರಸ್ತಾಪ ಮಾಡೋದೇ ಅನಗತ್ಯ, ಅವರ ಆದ್ಯತೆಗಳು ಬೇರೆ ಇರ್ತವೆ. ಹಾಗಂತೇಳಿ ನಾವು ಸುಮ್ಮನೆ ಕೂಡಬಾರ್ದು. ಕೊಪ್ಪಳದಲ್ಲಿ ನೆಲ ಜಲ ಸುಧಾರಣೆ ಹೋರಾಟಗಳು ಸದ್ದು ಮಾಡ್ತಾನಿದೆ. ಇದಕ್ಕೆ ವಿಶೇಷವಾಗಿ ನಾನು ಗಮನಿಸಬೇಕಾದ್ದು ಇಲ್ಲಿಯ ಮಾಧ್ಯಮಗಳು ನೀಡಿದ ಒಂದು ಕೊಡುಗೆ. ನಾವು 80-90ರ ದಶಕದಲ್ಲಿ ಮಂಗಳೂರು, ದಕ್ಷಿಣ ಕನ್ನಡದಲ್ಲಿ MRPL, Cogentrix ಇಂಥ ಅನೇಕ ಕಾರ್ಖಾನೆಗಳು ಬಂದಾಗ ಅದರ ಅಪಾಯದ ಬಗ್ಗೆ ಮೊದಲು ದನಿ ಎತ್ತಿದ್ದು ಮಾಧ್ಯಮಗಳು. ಮತ್ತು ಎಲ್ಲರೂ ಸೇರಿಕೊಂಡು ಅಲ್ಲಿ ಹೋರಾಟ ಮಾಡಿದರು, ಅಂದರೆ ಮೀಡಿಯಾದ ಸಪೋರ್ಟ್ಗೆ. ಅದಾದ ಬಳಿಕ ನನ್ನ ನೆನಪಿನ ಮಟ್ಟಿಗೆ ಕೊಪ್ಪಳದಲ್ಲಿ ಮಾತ್ರ ಆ ಥರದ ಮೀಡಿಯಾಗಳು ಸಪೋರ್ಟ್ ಕೊಡ್ತಾ ಇವೆ. ಅದು ಭಾಳ ಮಹತ್ವದ್ದು. ಬೇರೆ ಕಡೆಯಿಂದನೂ ಆ ಥರದ್ದು ನನಗೆ ಖುಷಿಯಿಂದ ವರ್ತಮಾನ ಬರ್ತಾ ಇದೆ. ನಿಮಗೆ ಮೀಡಿಯಾದವರು ತುಂಬ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಒಂದು ಅರ್ಥದಲ್ಲಿ ಅವರು ಮಾಧ್ಯಮ ಪ್ರತಿನಿಧಿಗಳೆಲ್ಲ ಪರಿಸರ ಹೋರಾಟಗಾರರೇ ಆಗ್ಬಿಟ್ಟಿದ್ದಾರೆ. ಡೈಲಿ ಸರಣಿ ಅಂಕಣಗಳು ಬರ್ತಾ ಇವೆ, ಸುದ್ದಿಗಳು ಬರ್ತಾ ಇವೆ. ಎಲ್ಲೆಲ್ಲಿಂದನೂ ಒಂದು ಪತ್ರಿಕೆಯವರು ಒಂದು ತನಿಖಾ ಸರದಿ ಬರೆದ್ರೆ ಇನ್ನೊಬ್ಬರು ಇನ್ನೊಂದು ಸುದ್ದಿ ಬರಿತಾ ಇದ್ದಾರೆ. ಇದು ಒಂದು ಒಟ್ಟಾಗಿ ಸಾಂಘಿಕ ಪ್ರಯತ್ನ ಇದು. ಮತ್ತು ನನ್ನ ಮೀಡಿಯಾದ ಫ್ರೆಂಡ್ಸಲ್ಲಿ ಇದೊಂದೊಂದು ಒತ್ತಾಸೆ ಇದೆ, ದಯವಿಟ್ಟು ಇದನ್ನು ನೀವು ಮುಂದುವರಿಸಲೇಬೇಕು ಅಂತ. ಇನ್ನು ನೆಲದ ವಿಚಾರ ಬಂದಾಗ ನಾವು ಯಥಾವತ್ತಾಗಿ ಕೃಷಿ ಮತ್ತು ರೈತರ ಬಗ್ಗೆನೇ ಮಾತಾಡ್ತೀವಿ. ತುಂಗಭದ್ರಾ ನದಿ ಬಂದಾಗ ಆರಂಭದಲ್ಲಿ 48, 49, 50ನೇ ಇಸ್ವಿ ಬಂದಾಗ ದೊಡ್ಡ ಪ್ರಮಾಣದ ನೀರಾವರಿ ಸೌಲಭ್ಯ ಸಿಕ್ತು. ನೀರಾವರಿ ಸೌಲಭ್ಯ ಸಿಕ್ಕಾಗ ಇಮಿಡಿಯೇಟ್ ಆಗುವುದು ಅತ್ಯಂತ ಹೆಚ್ಚಿನ ರಾಸಾಯನಿಕ ಬಳಕೆ. ಅಲ್ಲಿ ಹೂಳು ತುಂಬಿಕೊಂಡಿದೆ ತುಂಗಭದ್ರಾ ನದಿಲಿ, ದೊಡ್ಡ ಸಮಸ್ಯೆ ಹೌದು. ಆ ಹೂಳನ್ನು ತೆಗಿಬೋದು, ಆದರೆ ರೈತರ, ವಿಶೇಷವಾಗಿ ರೈತರ ಮಿದುಳಿನಲ್ಲಿ ಒಂದು ರಾಸಾಯನಿಕ ಅಂತ ಒಂದು ಹೂಳು ತುಂಬಿಕೊಂಡಿದೆ. ರಾಸಾಯನಿಕಗಳ ಬಳಕೆ ಇಲ್ಲದೆ ಕೃಷಿ ಮಾಡಲ್ಲ ಅಂತ ಅದು ಖಂಡಿತವಾಗಿ ತಪ್ಪು. ಆಹಾರವನ್ನು ವಿಷಮಯ ಮಾಡ್ತೀವಿ, ಪರಿಸರವನ್ನು ಹಾಳು ಮಾಡ್ತೀವಿ, ನೀರು ಹಾಳು ಮಾಡ್ತೀವಿ, ಎಲ್ಲ ಮಾಡಿ ಕೊನೆಗೆ ನಾವು ಇನ್ನೊಬ್ರಿಗೆ ಕೊಡೋ ಆಹಾರನ ವಿಷನೇ. ಅದನ್ನು ನಾವು ಅನ್ನದಾತರ ಅಂತ ಹೇಳ್ಕೊತೀವಿ, ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ. ವಿಷ ಕೊಟ್ಟು ನಾವು ಅನ್ನದಾತರ ಆಗಕ್ಕೆ ಸಾಧ್ಯ ಇಲ್ಲ. ರೈತರು ಈ ಬಗ್ಗೆನೂ ತುಂಬ ಕಾಳಜಿ ವಹಿಸಿ ಮಾಡಬೇಕಾಗಿದೆ. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸಾಕಷ್ಟು ಸಾವಯವ ಕೃಷಿಕರು ಇದ್ದಾರೆ. ಇಲ್ಲಿಯೂ ಮಲ್ಲಣ್ಣವರು ಬಂದಿದ್ದಾರೆ, ಅವರು ಆ ಥರದ್ದೆಲ್ಲ ಪ್ರಯೋಗಗಳನ್ನು ಮಾಡಿದ್ದಾರೆ. ನಮ್ಮ ಸಣ್ಣ ಒಂದು ಕೃಷಿಕರ ಗುಂಪು ಮಣ್ಣಿನೊಂದಿಗೆ ಮಾತುಕತೆ ಅಂತ ಕೊಪ್ಪಳದಲ್ಲಿ ಶುರು ಮಾಡಿತು. ಕೆಲವೇ ಆಸಕ್ತರು ಸೇರಿ ಒಂದು ಗಿಡದ ಕೆಳಗಡೆ ರೈತರ ಚರ್ಚೆ ಮಾಡೋದು, ಮಣ್ಣನ್ನು ಮತ್ತು ನೀರನ್ನು, ನೆಲ ಜಲ ಎರಡನ್ನೂ ಶುದ್ಧವಾಗಿಟ್ಟುಕೊಳ್ಳೋದು ಹೇಗೆ ಅಂತ ಪ್ರತಿ ತಿಂಗಳು ಅಥವಾ 2 ತಿಂಗಳಿಗೆ ಒಂದ್ಸಲ ಮೀಟಿಂಗ್ ಮಾಡ್ತಾ ರೈತರ ಅನುಭವ ಹಂಚಿಕೆ, ಹೊಸ ರೈತರು ಮತ್ತು ಹಳೆ ರೈತರು ಇವರಿಬ್ಬರನ್ನ ಒಂದು ಕಡೆ ತರುವ ವೇದಿಕೆಯಾಗಿ ಅದು ಕೆಲಸ ಮಾಡ್ತು. ಆ ರೈತರು ಮುಂದುವರೆದು ಈಗ ಮಾರುಕಟ್ಟೆ ಮೌಲ್ಯವರ್ಧನೆ ಎಲ್ಲ ಮಾಡಿಕೊಂಡಿದ್ದಾರೆ. ನಮ್ಮ ಜಿಲ್ಲೆಯ ಮಣ್ಣಿನೊಂದಿಗೆ ಮಾತುಕತೆ ತಂಡದ ಪ್ರೇರೇಪಣೆಯಿಂದ ಪಕ್ಕದ ವಿಜಯನಗರ ಜಿಲ್ಲೆಯಲ್ಲಿ ಈಗ ಹಸಿರಿನೊಂದಿಗೆ ಮಾತುಕತೆ ಅಂತ ಶುರುವಾಗಿದೆ. ಆ ಮಟ್ಟಿಗೆ ಕೊಪ್ಪಳ ಒಂದು ಮಾಡೆಲ್ ಆಗಿ ನಿಂತಿದೆ. ಕಳೆದ ಶತಮಾನದ ಅಂಚಿನಲ್ಲಿ 97, 98 ನಮಗೆ ಇನ್ನೂ ನೆನಪಿದೆ, ದೊಡ್ಡ ಪ್ರಮಾಣದ ಭತ್ತದ ಅಕ್ಕಿಯ ಒಂದು ಲೋಡು ವಿಶಾಖಪಟ್ಟಣದಿಂದ ಹೋಗಿ ದುಬೈದಿಂದ ವಾಪಸ್ ಬಂತು. ಆ ಟೈಮಲ್ಲಿ ನೆನಪಿರೋರಿರ್ತದೆ, ತುಂಬ ಕಡಿಮೆ ಆಗಿತ್ತು ರೇಟ್. ಯಾಕಂದರೆ ಅಲ್ಲಿಂದ ರಿಜೆಕ್ಟ್ ಆಗಿ ಬಂದಿತ್ತು ಅಕ್ಕಿ. ಅಕ್ಕಿಯಲ್ಲಿ ಮಿತಿ ಮೀರಿದ ವಿಷ, ತುಂಬ ವಿಷ, ಅದು ಅನ್ನ ಅಂತ ಅನ್ನೋಕ್ಕಾಗಲ್ಲ, ವಿಷನೇ ಅದು. ಆ ಟೈಮಲ್ಲಿ AME ಅಂತ ಒಂದು ಸಂಸ್ಥೆ, ಅಗ್ರಿಕಲ್ಚರಲ್ ಮ್ಯಾನ್ ಇಕಾನಮಿ ಅಂತ, ಇಕಾಲಜಿ ಅಂತ, ಆ ಸಂಸ್ಥೆ ತುಂಗಭದ್ರಾ ಎಡದಂಡೆ ವ್ಯಾಪ್ತಿಯ ಆಸುಪಾಸು ತುಂಬ ಪ್ರಯೋಗಗಳನ್ನು ಮಾಡಿ ಸಾವಯವ ಕೃಷಿಯನ್ನು ಉತ್ತೇಜನ ಮಾಡಲಿಕ್ಕೆ ಅವಕಾಶ ಕೊಟ್ಟು ಆ ಟೈಮಲ್ಲಿ ಒಂದು ಗ್ರೂಪ್ ಮಾಡಿತ್ತು ಆನೆಗುಂದಿ ಸಸ್ಯ ಶ್ಯಾಮಲೆ ಅಂತ, ಭಾಳ ಬ್ಯೂಟಿಫುಲ್ ಹೆಸರು. ಅಲ್ಲಿಂದ ಸಾವಯವ ಕೃಷಿಯ ಚಳುವಳಿ ಶುರುವಾಯಿತು. ಆ್ಯಕ್ಚುಲಿ ಆನೆಗುಂದಿಯ ತಿರುಮಲಾಪುರದಲ್ಲಿ ಹನುಮಂತಯ್ಯ ಅಂತೇಳಿ ಅವರು ತುಂಬ ದೊಡ್ಡ ಕೃಷಿಕರು, ಅವ್ರ ನೇತೃತ್ವದಲ್ಲಿ ಶುರುವಾಯಿತು. ನಿಧಾನವಾಗಿ ದೊಡ್ಡ ಪ್ರಮಾಣದಲ್ಲಿ ಬಂದಿದೆ ಸಾವಯವ ಕೃಷಿ. ಸಾವಯವ ಕೃಷಿಯ ಉದ್ದೇಶ ನೆಲ ಮತ್ತು ಜಲವನ್ನು ನಾವು ಶುದ್ಧವಾಗಿಟ್ಟುಕೊಳ್ಳೋದು. ಕೊಪ್ಪಳ ಸಮಸ್ಯೆಗಳನ್ನು ಎದುರಿಸುತ್ತಿದೆ, ಹಾಗೆ ಅದಕ್ಕೆ ತಕ್ಕ ಪರಿಹಾರಗಳನ್ನು ಸೂಚಿಸ್ತಾ ಇದೆ. ಸಣ್ಣ ಪ್ರಮಾಣದ ರೈತರ ಹೋರಾಟಗಳಾಗ್ಬೋದು ಅಥವಾ ದೊಡ್ಡ ಪ್ರಮಾಣದ ಹೋರಾಟಗಳಾಗ್ಬೋದು. ಈ ಚಳುವಳಿಯ ದಾರಿಯನ್ನು ಉಳಿದ ಜಿಲ್ಲೆಗಳು ನಾವು ಅನುಸರಿಸಬಹುದಾಗಿದೆ. ಇನ್ನೊಂದು ಸ್ವಲ್ಪ ಈ ಹೋರಾಟಗಳಿಗೆ ಇನ್ನೊಂದು ಸ್ವಲ್ಪ ಸಂಘಟನಾತ್ಮಕ ಮತ್ತು ಸ್ವಲ್ಪ ವ್ಯಾಲ್ಯೂ ಎಡಿಷನ್ ಕೊಡಬೇಕು, ಸ್ವಲ್ಪ ಫೈನ್ ಟ್ಯೂನ್ ಮಾಡಬೇಕು. ಆವಾಗ ಪರಿಸ್ಥಿತಿ ಸುಧಾರಿಸ್ಬೋದು. ಅದಕ್ಕೆ ಇಚ್ಛಾಶಕ್ತಿ ಬೇಕು ಮತ್ತು ನೈತಿಕ ಬಲ ಬೇಕು ಮುಖ್ಯವಾಗಿ. ಅದನ್ನು ಪ್ರದರ್ಶಿಸುವ ಸಮಯ ಈಗ ಬಂದಿದೆ, ಯಾವಾಗಿಂತ ನಮ್ಮ ಮುಂದಿನ ಪೀಳಿಗೆ ಸಲುವಾಗಿ. ಅದರ ಆಧಾರದ ಮೇಲೆಯೇ ನಮ್ಮ ನೆಲ ಜಲ ಹೇಗಿರ್ತದೆ ಅನ್ನೋ ವಿಚಾರ ನಿರ್ಧಾರವಾಗಲಿದೆ. ಅದಕ್ಕಾಗಿ ಕಾಯೋಣ. Thank you, ಧನ್ಯವಾದಗಳು.